ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ವಿಟಮಿನ್ಗಳು, ವಿಟಮಿನ್ಗಳ ಕೊರತೆಯಿಂದ ಬರುವಂಥ ರೋಗಗಳು ಮತ್ತು ಆ ವಿಟಮಿನ್ಗಳಿಗೆ ಇರುವಂಥ ರಾಸಾಯನಿಕ ಹೆಸರುಗಳು ಏನು ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವಿಟಮಿನ್ಗಳು, ಅವುಗಳ ಕೊರತೆಯಿಂದ ಬರುವಂಥ ರೋಗಗಳು ಮತ್ತು ರಾಸಾಯನಿಕ ಹೆಸರುಗಳು. ಮೊದಲನೇದಾಗಿ ನಾವು ವಿಟಮಿನ್ ಎ ಅನ್ನು ನೋಡ್ತಾ ಹೋಗೋಣ. ವಿಟಮಿನ್ ಎ, ವಿಟಮಿನ್ ಎನ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂದರೆ ರಾತ್ರಿ ಗುರುಡುತನ ಅಥವಾ ಇರುಳು ಗುರುಡುತನ ಬರ್ತದೆ. ಈ ವಿಟಮಿನ್ ಎಗೆ ಇರುವಂಥ ರಾಸಾಯನಿಕ ಹೆಸರು ಏನು ಅಂದರೆ ರೆಟಿನಾಲ್ ಅಂತೇಳಿ ಕರೀತಾರೆ. ವಿಟಮಿನ್ ಎನ ರಾಸಾಯನಿಕ ಹೆಸರು ರೆಟಿನಾಲ್. ಆ ವಿಟಮಿನ್ನ ಕೊರತೆಯಿಂದ ಬರುವಂಥ ರೋಗ ರಾತ್ರಿ ಕುರುಡುತನ. ಇನ್ನು vitamin B one, vitamin B ಒನ್ನ ಕೊರತೆಯಿಂದ ಬರುವಂಥ ರೋಗ ಬೆರಿ ಬೆರಿ ರೋಗ ಬರ್ತದೆ. ಇದರ ಒಂದು ರಾಸಾಯನಿಕ ಹೆಸರು ಥಯಾಮಿನ್ ಅಂತೇಳಿ ಕರೀತಾರೆ. ವಿಟಮಿನ್ ಬಿ ಒನ್ನ ರಾಸಾಯನಿಕ ಹೆಸರು ಥಯಾಮಿನ್. ಇನ್ನು ವಿಟಮಿನ್ ಬಿ ಟು, ವಿಟಮಿನ್ನ ಬಿ ಟುನ ಕೊರತೆಯಿಂದ ಬರುವಂಥ ರೋಗ ಚರ್ಮ ಬಿರುಕು ಆಗ್ತದೆ. ಚರ್ಮ ಬಿರುಕು ಈ ಒಂದು ಒಂದು ಕೊರತೆಯಿಂದ ಬರ್ತದೆ, ಬಿ ಟು ಕೊರತೆಯಿಂದ. ಇದರ ರಾಸಾಯನಿಕ ಹೆಸರು ರೈಬೋಫ್ಲೆವಿನ್ ಅಂತ ಹೇಳ್ಬಿಟ್ಟು ವಿಟಮಿನ್ ಬಿ ಟುನ ಒಂದು ರಾಸಾಯನಿಕ ಹೆಸರು ರೈಬೋಫ್ಲೆವಿನ್ ಅಂತ. ಇನ್ನು ವಿಟಮಿನ್ ಬಿ ತ್ರೀ, ಈ ವಿಟಮಿನ್ ಬಿ ತ್ರೀನ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂದರೆ ಪೆಲಾಗ್ರಾ ಬರುತ್ತೆ, ಅತಿಸಾರ ಭೇದಿ, ಮಾನಸಿಕ ಅಸ್ವಸ್ಥತೆ ಉಂಟಾಗ್ತದೆ. ವಿಟಮಿನ್ ಬಿ ತ್ರೀನ ಕೊರತೆಯಿಂದ ಪೆಲಾಗ್ರಾ ಬರ್ತದೆ, ಅತಿಸಾರ ಭೇದಿ, ಮಾನಸಿಕ ಅಸ್ವಸ್ಥತೆ ಉಂಟಾಗ್ತದೆ. ಈ ವಿಟಮಿನ್ ಬಿ ತ್ರೀಗೆ ಇರುವಂಥ ಒಂದು ರಾಸಾಯನಿಕ ಹೆಸರು ನಿಯಾಸಿನ್, ನಿಯಾಸಿನ್ ಅಂತೇಳಿ ಕರೀತಾರೆ. ಇನ್ನು vitamin B six, vitamin B ಸಿಕ್ಸ್ನ ಒಂದು ಕೊರತೆಯಿಂದ ನರದೌರ್ಬಲ್ಯ, ಬುದ್ಧಿಮಾಂದ್ಯತೆ ಬರ್ತದೆ. ಈ ವಿಟಮಿನ್ ಬಿ ಸಿಕ್ಸ್ನ ರಾಸಾಯನಿಕ ಹೆಸರು ಪ್ಯಾರಡಾಕ್ಸಿನ್, ಪ್ಯಾರಡಾಕ್ಸಿನ್ ಅಂತೇಳಿ ಕರೀತಾರೆ. ಇನ್ನು ವಿಟಮಿನ್ ಬಿ ನೈನ್, ಈ ವಿಟಮಿನ್ ಬಿ ನೈನ್ನ ಕೊರತೆಯಿಂದ ಏನಾಗುತ್ತೆ ಅಂದರೆ ರಕ್ತದ ಹಿಮೋಗ್ಲೋಬಿನ್ ಮಟ್ಟ ಕುಸಿಯುತ್ತೆ, ಹಿಮೋಗ್ಲೋಬಿನ್ನ ಮಟ್ಟ ಕುಸಿಯುತ್ತೆ ಬಿ ನೈನ್ನ ಒಂದು ಕೊರತೆಯಿಂದ. ಇದಕ್ಕೆ ಇರುವಂಥ ರಾಸಾಯನಿಕ ಹೆಸರು ಫೋಲಿಕ್ ಆಸಿಡ್ ಅಥವಾ ಫೋಲಿಕ್ ಆಮ್ಲ ಅಂತೇಳಿ ಕರೀತಾರೆ. ವಿಟಮಿನ್ ಬಿ ನೈನ್ಗೆ ಇರುವಂಥ ರಾಸಾಯನಿಕ ಹೆಸರು ಫೋಲಿಕ್ ಆಮ್ಲ. ಇನ್ನು vitamin B twelve, vitamin B ಟ್ವೆಲ್ನ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂದರೆ ರಕ್ತಹೀನತೆ ಉಂಟಾಗ್ತದೆ ಈ ಬಿ ಟ್ವೆಲ್ನ ಕೊರತೆಯಿಂದ. ಇದಕ್ಕಿರುವಂಥ ಒಂದು ರಾಸಾಯನಿಕ ಹೆಸರು ಸಯಾನ್ ಸಯಾನೋಕೋಬೋಲೋಬಿನ್ ಅಂತ. ಸಯಾನೋಕೋಬೋಲೋಬಿನ್ ಅನ್ನುವಂಥದ್ದು ವಿಟಮಿನ್ ಬಿ ಟ್ವೆಲ್ನ ಒಂದು ರಾಸಾಯನಿಕ ಒಂದು ಹೆಸರು. ಇನ್ನು ವಿಟಮಿನ್ ಸಿ, ವಿಟಮಿನ್ ಸಿನ ಒಂದು ಕೊರತೆಯಿಂದ ಬರುವಂಥ ರೋಗ ಸ್ಕರ್ವಿ, ಸ್ಕರ್ವಿ ರೋಗ ಬರ್ತದೆ. ಇದಕ್ಕಿರುವಂಥ ರಾಸಾಯನಿಕ ಹೆಸರು ಆಸ್ಕಾರ್ಬಿಕ್ ಆಮ್ಲ ಅಥವಾ ಆಸ್ಕಾರ್ಬಿಕ್ ಆಸಿಡ್ ಅಂತೇಳಿ ಕರೀತಾರೆ. ಇನ್ನು ವಿಟಮಿನ್ ಡಿ, ಈ ವಿಟಮಿನ್ ಡಿನ ಕೊರತೆಯಿಂದ ಬರುವಂಥ ರೋಗ ರಿಕೆಟ್ಸ್ ರೋಗ ಬರ್ತದೆ. ಇದರ ಒಂದು ರಾಸಾಯನಿಕ ಹೆಸರನ್ನು ನಾವು ನೋಡ್ತಾ ಹೋಗೋದಾದರೆ ಕ್ಯಾಲ್ಸಿಫೆರಾಲ್, ಕ್ಯಾಲ್ಸಿಫೆರಾಲ್ ಅಂತೇಳಿ ವಿಟಮಿನ್ ಡಿಗೆ ಕರೀತಾರೆ ರಾಸಾಯನಿಕ ಹೆಸರನ್ನು ಕ್ಯಾಲ್ಸಿಫೆರಾಲ್ ಅಂತ. ಇನ್ನು ವಿಟಮಿನ್ ಇ, ವಿಟಮಿನ್ ಇನ ಕೊರತೆಯಿಂದ ಬರುವಂಥ ರೋಗ ಬಂಜೆತನ ಉಂಟಾಗ್ತದೆ. ವಿಟಮಿನ್ ಇ ಕೊರತೆ ಏನಾದ್ರು ಇದ್ದರೆ ಅದು ಬಂಜೆತನ ರೋಗವನ್ನು ತರ್ತದೆ. ಈ ಒಂದು ಒಂದು ರಾಸಾಯನಿಕ ಹೆಸರೇನು ವಿಟಮಿನ್ ಇಗೆ ಅಂದರೆ ಟೋಕೋಫೆರಾಲ್, ಟೋಕೋಫೆರಾಲ್ ಅಂತೇಳ್ಬಿಟ್ಟು ವಿಟಮಿನ್ ಇನ ಕರೀತಾರೆ ರಾಸಾಯನಿಕವಾಗಿ. ಇನ್ನು ವಿಟಮಿನ್ ಕೆ, ವಿಟಮಿನ್ ಕೆನ ಕೊರತೆಯಿಂದ ಬರುವಂಥ ರೋಗ ಇಮೋಫೀಲಿಯಾ, ಇಮೋಫೀಲಿಯಾ ಅನ್ನುವಂಥ ರೋಗ ವಿಟಮಿನ್ ಕೆನ ಕೊರತೆಯಿಂದ ಬರ್ತದೆ. ಇನ್ನು ಇದಕ್ಕಿರುವಂಥ ರಾಸಾಯನಿಕ ಹೆಸರನ್ನು ನಾವು ನೋಡ್ತಾ ಹೋಗೋದಾದರೆ ಫೈಲೋಕ್ವಿನಿನ್, ಫೈಲೋಕ್ವಿನಿನ್ ಅನ್ನುವಂಥದ್ದು ಇದರ ಒಂದು ರಾಸಾಯನಿಕ ಹೆಸರಾಗಿದೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.